ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೇಸಿಗೆಗಾಲ ಇರೋದ್ರಿಂದ ತಂಪಾಗಿರೋಂಥ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದಂತ ನೋಡ್ಕೋಣ. ಯಾವುದಾದ್ರೂ ಹಬ್ಬಕ್ಕಾದ್ರೂ ಸಿಂಪಲ್ಲಾಗಿ ಮಾಡೋಕ್ಕೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ವಿಡಿಯೋ ಕೊನೆ ತನಕ ನೋಡಿ. ಇಲ್ಲಿ ನೋಡಿ, ನಾವು ಒಂದು 1/4 kg ಹೆಸರುಬೇಳೆ ತೊಗೊಂಡಿದ್ದೀವಿ. ಈ ಹೆಸರುಬೇಳೆನ ಒಂದು ಕುಕ್ಕರ್ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ನೋಡಿ ಹುರ್ಕೊತಾ ಇದ್ದೀವಿ. ಸ್ವಲ್ಪ ಹುರಿದ್ಬಿಟ್ಟು ಮಾಡೋದ್ರಿಂದ ಹೆಸರುಬೇಳೆ ಪಾಯಸ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ. ನಾವು ಹಂಗೆ ಹೆಸರುಬೇಳೆ ಬೇಯಿಸಿ ಮಾಡೋದಕ್ಕೂ ಈ ರೀತಿ ಹುರಿದು ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಆಗುತ್ತೆ. ನೋಡಿ, ಈ ರೀತಿ ಹುರಿದಿದೆ ಹೆಸರುಬೇಳೆ. ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಇಲ್ಲಿ ಪಕ್ಕಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಕೂಡ ಬಿಸಿ ಇಟ್ಕೊಂಡಿದ್ವಿ, ಆ ನೀರನ್ನ ಹಾಕ್ತಾಯಿದ್ದೀವಿ ನಾವೀಗ. ಸ್ವಲ್ಪ ಹಾಕ್ಬೇಕು ನೀರು. ನಾವು ಕುಕ್ಕರ್ ಏನು ಕ್ಲೋಸ್ ಮಾಡಲ್ಲ, ಹಂಗೆ ಓಪನಿಂದನೇ ಬೇಯಿಸ್ಕೊತೀವಿ. ಕುಕ್ಕರ್ ಕ್ಲೋಸ್ ಮಾಡಿದರೆ ಅದರಲ್ಲಿರೋಂಥ ನೀರೆಲ್ಲ ಹೊರಗಡೆ ಬರುತ್ತೆ, ಅದಕ್ಕೋಸ್ಕರ ನಾವು ಹಂಗೆ ಬೇಯಿಸ್ಕೊತಿದ್ದೀವಿ. ಸ್ವಲ್ಪ ಪಾಯಸದಲ್ಲಿ ಬೇಳೆ ಬೇಳೆ ಟೈಪು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡ್ಬೋದು, ಈ ರೀತಿ ಎಲ್ಲ ಅರ್ಧ ಭಾಗದಷ್ಟು ಬೆಂದೈತಿ ಹೆಸರುಬೇಳೆ, ಬೇಗನೆ ಬೆಂದ್ಬಿಡ್ತೈತಿ. ಇವಾಗಲೇ ಪಕ್ಕಕ್ಕೆ ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕ್ಕೊತಿದ್ದೀವಿ. ಒಂದು 1/4 kg ಹೆಸರುಬೇಳೆಗೆ ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀವಿ ನಾವು. ಬೆಲ್ಲ ಮುಣಗೋಷ್ಟು ನೀರು ಹಾಕ್ಕೊತಿದ್ದೀವಿ. ಪಾಕ ಏನು ಕಾಸಲ್ಲ, ಬೆಲ್ಲ ಕರಗಿಸ್ಕೊತಿದ್ದೀವಿ ಅಷ್ಟೇ. ಬೆಲ್ಲ ಕೂಡ ಕಾಯೋದಕ್ಕೆ ಇಟ್ಟಿದ್ದೀವಿ ಪಕ್ಕಕ್ಕೆ. ಬೆಲ್ಲ ಕೂಡ ಕರಗಲಿ. ಇಲ್ಲಿ ಹೆಸರುಬೇಳೆ ಕೂಡ ಬೆಂದಿದೆ ನೋಡ್ಬೋದು. ಈ ರೀತಿ ನಾವು ಮ್ಯಾಶ್ ಮಾಡ್ಕೋಬೇಕು ಒಂದು ಮ್ಯಾಶರಿಂದ ಸ್ವಲ್ಪ ಸ್ವಲ್ಪ. ಹಾಗಂದರೆ ಬೇಳೆ ಬೇಳೆ ಹಂಗೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಮ್ಯಾಶ್ ಆಗಿರುತ್ತೆ. ನಾವು ಪೂರ್ತಿ ಕುಕ್ಕರಲ್ಲಿ ಹಾಕಿ ಕೂಗಿಸ್ಬಿಟ್ರೆ ಪೂರ್ತಿ ಪಾಯಸ ಅನ್ನೋದು ಹಲ್ವ ಟೈಪ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಈ ರೀತಿ ಪಾಯಸ ಮಾಡ್ತಾಯಿದ್ದೀವಿ ಇವತ್ತು. ಇದು ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಬೆಲ್ಲ ಕೂಡ ಕರಗಿದೆ. ಇವಾಗ ಸೋಸ್ಕೋಬೇಕು ಬೆಲ್ಲನ. ಬೆಲ್ಲದಲ್ಲಿ ಅಳ್ಳಿರುತ್ತೆ, ಅದಕ್ಕೋಸ್ಕರ ನಾವು ಈ ರೀತಿ ಪಾಕ ಕಸ್ಬಿಟ್ಟು ಸೋಸ್ಬಿಟ್ಟು ಹಾಕ್ತಾಯಿದ್ದೀವಿ. ನೋಡ್ಬೋದು ಇಲ್ಲಿ ಎಷ್ಟು ಗಲೀಜು ಬಂತು ಅಂತ ಹೇಳ್ಬಿಟ್ಟು. ಯಾವಾಗಲೂ ಡೈರೆಕ್ಟ್ ಬೆಲ್ಲ ಹಾಕಬಾರ್ದು, ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಬೆಲ್ಲ ಪಾಕ ಹಾಕಿದ ಮೇಲೆ ನಮ್ಮ ಪಾಯಸ ಇಷ್ಟು ತೆಳುವಾಗಿ ಕಾಣ್ತಾ ಇದೆ. ಇವು ಕುದ ನಂತರ ಪಾಯಸದ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ಕುದಿಬೇಕು ಸ್ವಲ್ಪ ಹೊತ್ತು. ಇವಾಗ ಒಂದು ಬೌಲು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ವಿ, ಅದು ಕೂಡ ಹಾಕ್ಕೊತಾ ಇದ್ದೀವಿ. ನೋಡ್ಬೋದು ಪಾಯಸ ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ಇನ್ನು ತಣ್ಣಗಾದ ನಂತರ ಇನ್ನೂ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಪಕ್ಕಕ್ಕೆ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋದಕ್ಕೆ ಒಂದು ಬೌಲ್ ಇಟ್ಕೊಂಡ್ಬಿಟ್ಟು ನಾವು ತುಪ್ಪ ಹಾಕ್ಕೊತಾ ಇದ್ದೀವಿ. ತುಪ್ಪಕ್ಕಾದ ನಂತರ ಉತ್ತುತ್ತಿ, ಗೋಡಂಬಿ, ದ್ರಾಕ್ಷಿ ಹಾಕ್ಕೊಂಡಿದ್ದೀವಿ. ದ್ರಾಕ್ಷಿ ಹಾಕ್ಕೊಂಡಿಲ್ಲ, ಗೋಡಂಬಿ ಬಾದಾಮಿ ಹಾಕ್ಕೊಂಡಿದ್ದೀವಿ ಮತ್ತು ಉತ್ತುತ್ತಿ ಕೂಡ ಹಾಕ್ಕೊಂಡಿದ್ದೀವಿ. ಇವನ್ನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಹುರಿದ್ಮೇಲೆ ನಾವು ಕುದೀತಾ ಇರೋಂಥ ಪಾಯಸದಲ್ಲಿ ಸೇರಿಸ್ಕೊಳ್ಳೋಣ.
ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಪಾಯಸ ಈ ರೀತಿ ಇದೆ. ತಣ್ಣಗಾದ ನಂತರ ನಾವು ಗ್ಲಾಸಿಗೆ ಹಾಕೊಂಡು ಕುಡಿದ್ರೆ ಏನು ಮಜಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ನೀವು, ಪಾಯಸ ಮುಗಿತಾ ಬಂತು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಪಾಯಸ ದಿಢೀರಾಗಿ ಬೇಗನೆ ಮಾಡ್ಕೋಬೋದು. ನೀವು ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ತಂಪು ಈ ಬೇಸಿಗೆಗಾಲಕ್ಕೆ ಈ ಹೆಸರುಬೇಳೆ ಸಬ್ಬಕ್ಕಿ ಎಲ್ಲ ದೇಹಕ್ಕೆ ತುಂಬಾ ತಂಪು. ಇಷ್ಟಾದರೆ ಸಾಕಾಗುತ್ತೆ. ನಾವೀಗ ತಳಗಡೆ ಇಟ್ಟಿದ್ದೇವೆ ಪಾಯಸನ. ಸ್ಟವ್ ಆಫ್ ಮಾಡಿಬಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.